ನಮಸ್ತೆ ಎಲ್ಲರಿಗೂ ಕನ್ನಡ ಸೌರಭ ಚಾನಲ್ ಸ್ವಾಗತ ಇಂದು ನಾವು ಕನ್ನಡ ವರ್ಣಮಾಲೆಯ ಹತ್ತರ ಅಕ್ಷರಗಳನ್ನು ಕಲಿಯೋಣ ಟು ವಿ ವಿಲ್ ಲರ್ನ್ ಕನ್ನಡ ವರ್ಣಮಾಲಾ ಸ್ಟೇಜ್ ಲರ್ನ್ ಕನ್ನಡ ವಿತ್ ಇನ್ ಥರ್ಟಿ ಡೇಸ್ ಮೂವತ್ತು ದಿನಗಳಲ್ಲಿ ಕನ್ನಡ ಕಲಿಯಿರಿ ಅಂ ಅಗೇನ್ ಅಂ ಅಹ gna gna children now we will see how to write these letters first we have to write a then zero um next aha aha also, first we have to write a then small two zeros aha gna last letter is gna am um, aha gna gna ನಾವು ವಿಲ್ ರೀಡ್ ದೀಸ್ ವರ್ಡ್ಸ್ ಈ ಪದಗಳನ್ನು ಓದಿ ಅಂಕ ಅಂಗ ಅಂತರ ಅಂಗಳ ಅಂಜನ ಕಂಪನ ಅಂಕಣ ಕಂಬ ಮಂಗ ಮಂದ ವಿ ಲರ್ನ್ ಫೋರ್ ಲೆಟರ್ಸ್ ಅಂ ಅಹ್ ಜ್ಞಾ ಪ್ಲೀಸ್ ಪ್ರಾಕ್ಟೀಸ್ ವರ್ಣಮಾಲ ಆ ಟುಳ್ಳಲ್ ದೀಡಿಯೋಸ್ ಫ್ರಮ್ ಸ್ಟೇಜ್ ಒನ್ ಟು ಸ್ಟೇಜ್ ಟೆನ್ ಥ್ಯಾಂಕ್ ಯು ಧನ್ಯವಾದಗಳು ನಿಮ್ಮ ವಿನಯ ಬಿಯ